ನನ್ನೆಲ್ಲ ಯುವ ಮಿತ್ರರೇ, ಪೆರೇಸಂದ್ರ ಗ್ರಾಮದ ಹಿರಿಯರೇ, ಗ್ರಾಮಸ್ಥರೇ, ಮಂಡಿಕಲ್ಲು ಹೋಬಳಿಯ ಎಲ್ಲ ನನ್ನ ಸ್ನೇಹಿತರೆ, ಮಹಾಶಿವರಾತ್ರಿಯ ಈ ಶುಭ ದಿನ ನನ್ನೆಲ್ಲ ಯುವಕರು ಈ ರೀತಿಯ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು ನಿಜಕ್ಕೂ ಖುಷಿ ಕೊಡುವಂತಹ ಸಂಗತಿ. ಯುವ ಜನತೆ ನನ್ನ ದೇಶದಲ್ಲಿ ಯಾವ ಕಡೆ ಹೋಗ್ತಾ ಇದೆ ಅಂತಂದಾಗ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನ ಮಾಡ್ಕೊಂತ ಒಂದು ಸಮಾಜಕ್ಕೆ ಸಂದೇಶ ಕೊಡುವಂತಹ, ಎಲ್ಲರೂ ಸೇರಿ ಪ್ರೀತಿ ವಿಶ್ವಾಸದಿಂದ ಖುಷಿಯಿಂದ ಹಬ್ಬವನ್ನ ವಿನೂತನವಾಗಿ ಆಚರಿಸುವಂತಹ ಈ ಒಂದು ಕಾರ್ಯಕ್ರಮಗಳು ಇನ್ನಷ್ಟು ನಡೀಬೇಕು. ಬಿಸಿಲು ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಮಾತಾಡುವಂತಹ ಸಮಯ ಇದಲ್ಲ. ಎಲ್ಲರೂ ಸಹ ಒಳ್ಳೆ ತಂದಲ್ಲಿ ಆಟ ಆಡಿ ಕ್ರೀಡಾ ಸ್ಫೂರ್ತಿ ಮೆರೀರಿ. ಗೆಲ್ಲೋದು ಯಾರೋ ಒಬ್ಬರೇ, ಆದರೆ ಪಾರ್ಟಿಸಿಪೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವೆಲ್ಲರೂ ಸಹ ಇಷ್ಟೆಲ್ಲ ಬಿಸಿಲಿದ್ರು ಸಹ ಎಷ್ಟೋ ಜನ ಉಪವಾಸ ಸಹ ಇರ್ಬೋದು ಅಂತ ಅನ್ಸುತ್ತೆ. ಅಂತಹ ಸಂದರ್ಭದಲ್ಲೂ ಸಹ ಬಂದು ಇಲ್ಲಿ ಆಟ ಆಡ್ತಾ ಇದ್ದೀರಾ. ನಮ್ಮ ಪೆರೇಸಂದ್ರಕ್ಕೆ ಬೇರೆ ಊರುಗಳಿಂದ ಎಲ್ಲ ಬಂದಿದ್ದೀರಾ. ನಿಮಗೆಲ್ಲರಿಗೂ ಒಳ್ಳೇದಾಗ್ಲಿ. ಈ ಮಹಾಶಿವರಾತ್ರಿ ದಿನ ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ, ನಿಮ್ಮೆಲ್ಲರ ಕುಟುಂಬಗಳ ಮೇಲೆ, ಇಡೀ ನನ್ನ ನಾಡಿನ ಜನತೆಗೆ ಶಿವನ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ತುಂಬಾ ಮಾತಾಡಕ್ ಹೋಗಲ್ಲ, ಸಿಕ್ಕಾಪಟ್ಟೆ ಬಿಸಿಲಿದೆ. ನೀವು ಆಟ ಆಡಿ ಸಂತೋಷ ಪಡಿ, ಗಲಾಟೆ ಮಾಡ್ಕೊಂಬೇಡಿ. ಯಾರೇ ಗೆದ್ರೂ ಸಹ ಅದನ್ನ ಎಲ್ಲರೂ ಸೇರಿ ಆಚರಿಸಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you so much.